ಪ್ರಿಯ ವೀಕ್ಷಕರೇ, ನಮಸ್ಕಾರ. ನೀವು ದಾವಣಗೆರೆ ಶಾಮನೂರು ರಾಷ್ಟ್ರೀಯ ಹೆದ್ದಾರಿ ಹರಿಹರದ ಮಾರ್ಗಕ್ಕೆ ಸಾಗುವಾಗ ಒಂದು ಬನ್ನಿಕೋಡ್ ಅಂತ ನಾಮಫಲಕ ಸಿಗುತ್ತೆ. ಈ ನಾಮಫಲಕದ ಎಡಭಾಗದ ಸರ್ವಿಸ್ ರಸ್ತೆ ಬಳಸ್ಬೋದು ಅಥವಾ ಈ ಬಾತಿ ಆಂಜನೇಯ ಸ್ವಾಮಿ ದೇವಸ್ಥಾನ ರಾಷ್ಟ್ರೀಯ ಹೆದ್ದಾರಿ ಕೆಳಭಾಗದ ಕೆಳ ಸೇತುವೆ ಮಾರ್ಗದಲ್ಲಿ ಸಾಗಿದ್ರೆ ನಿಮಗೆ ಸಿಗೋದೇ ಈ ಶಿವನಹಳ್ಳಿ ಕೇದಾರ ಪೀಠದ ವೈರಾಗ್ಯಧಾಮ. ಇವತ್ತು ಈ ವೈರಾಗ್ಯಧಾಮದಲ್ಲಿ ವಿಶೇಷ ಪೂಜೆ, ಸಂಗೀತಯುಕ್ತ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮ ಶ್ರೀಯುತ ಕೇದಾರ ಜಗದ್ಗುರು ಅವರಿಂದ. ಹಿಂದೂ ಪರಂಪರೆಯ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು ಪ್ರಮುಖವಾದ ಜ್ಯೋತಿರ್ಲಿಂಗ ಅದು ಕೇದಾರನಾಥೇಶ್ವರ ದೇವಸ್ಥಾನದಲ್ಲಿದೆ. ಹಾಗೆ ಪಂಚಪೀಠಗಳಲ್ಲಿ ಕೂಡ ಒಂದು ಮುಖ್ಯವಾದ ಪೀಠ ಇದು ಶ್ರೀ ಕೇದಾರ ಪೀಠ. ಕೇದಾರ ಪೀಠದ ಒಂದು ಶಾಖಾ ಮಠವೇ ಜಗಳೂರು ತಾಲೂಕಿನಲ್ಲಿರುವ ತಪೋಕ್ಷೇತ್ರ ಕಣ್ಕುಪ್ಪಿ ಗವಿಮಠ. ಪ್ರಸ್ತುತ ಈ ಮಠದ ಶ್ರೀ ನಾಲ್ಮಡಿ ಶಾಂತಲಿಂಗ ಶಿವಾಚಾರ್ಯ ಸ್ವಾಮಿಗಳ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಕೇದಾರ ಮಠದ ಸ್ವಾಮಿಗಳಿಂದ ಸಂಗೀತಯುಕ್ತ ಇಷ್ಟಲಿಂಗ ಪೂಜಾ ಕಾರ್ಯಕ್ರಮ. ಸ್ವಾಮಿಗಳು, ನಿಮ್ಮ ಹೆಸರು?
ಶಿವಯೋಗಿ ಕಂಬಾಳಿ ಮಠ ಅಂತ.
ಇದು ಇವತ್ತೇನು ಇದು ವಿಶೇಷ ಪೂಜೆ?
ಈ ಮಠದ ಸೇವಾಕರ್ತರಿದ್ದೀವಿ. ಇಲ್ಲಿ ವಿಶೇಷ ಪೂಜೆ ಅಂತಂದರೆ ಇಲ್ಲಿ ಕಣ್ಮಕುಪ್ಪಿ ಶ್ರೀಗಳು ಈ ಮಠವನ್ನು ನಡೆಸ್ಕೊಂಡು ಹೋಗುವಂಥವ್ರು. ಅವರು ಗುರುಗಳದೊಂದು ಸಂಕಲ್ಪ ಏನಿದೆ ಅಂತಂದರೆ, ಇವತ್ತು ಅವ್ರ ಜನ್ಮದಿನ, ನಮ್ಮ ಜನ್ಮದಿನವನ್ನು ಪರಂಪರೆ ರಕ್ಷಣೆ ದಿನವನ್ನಾಗಿ ಮಾಡಬೇಕು ಅಂತಂದೇಳಿ ಗುರುಗಳ ಆದೇಶದ ಮೇರೆಗೆ ಮಾಡ್ತಾ ಇದ್ದಾರೆ.
ಅಲ್ಲ, ಜನ್ಮದಿನ ಯಾರ್ದು? ನಮ್ಮ ಕಣ್ಕುಪ್ಪಿ ಸ್ವಾಮಿಗಳದ್ದು.
ಕಣ್ಮಕುಪ್ಪಿ ಶ್ರೀಗಳದ್ದು. ಹಾಂ, ಅದನ್ನು ಕೇದಾರ ಜಗದ್ಗುರುಗಳನ್ನು ಕರೆಸಿ ಸಂಗೀತ ಪೂಜೆ ಮೂಲಕ ಅವರು ಈ ಕಾರ್ಯಕ್ರಮವನ್ನು ನಡೆಸಬೇಕು ಅಂತ. ಅದಕ್ಕೆ ಕಾರಣ ಇಷ್ಟೇ, ನಮ್ಮ ಧರ್ಮದಲ್ಲೇ ಆಚರಣೆಗಳು ಕಡಿಮೆ ಆಗ್ತಾ ಇದ್ದಾವೆ. ಕಡಿಮೆ ಆಗುವಂಥ ಆಚರಣೆಗಳಿಗೆ ಮತ್ತೆ ಶಕ್ತಿ ತುಂಬಬೇಕು ಅಂತ ಅನ್ನುವಂಥ ದೃಷ್ಟಿಯಿಂದನೇ ಈ ಕಾರ್ಯಕ್ರಮದ ಆಯೋಜನೆ. ಪರಂಪರೆ ರಕ್ಷಣೆ ಅಂದರೆ ಕೇವಲ ಧರ್ಮ ಮಠಗಳದಷ್ಟೇ ಅಲ್ಲ, ಪ್ರತಿಯೊಂದು ವ್ಯಕ್ತಿಯ ಮನೆಗಳಲ್ಲಿ ಅವರವರ ಪರಂಪರೆ ಉಳಿಬೇಕು. ಪರಂಪರೆ ಉಳಿದ್ರೆ ಮನೆಗಳು, ಮನೆತನಗಳು, ಸಂಬಂಧಗಳು, ನಮ್ಮ ಭಾವನೆಗಳು ಉಳಿತವೆ ಅಂತ.
ಇಷ್ಟು ಚಿಂತನೆ ನಮ್ಮ ಗುರುಗಳದಿದೆ. ಆ ದಶೆ ಒಳಗಡೆ ಗುರುಗಳ ನಿರಂತರವಾದಂಥ ಪ್ರಯೋಗಶೀಲ ಬದುಕು, ದಿನನಿತ್ಯ ಜೀವನದಲ್ಲೂ ಸಹ ಭಕ್ತರಿಗೆ ಹೇಳುವಂಥದ್ದು, ನಿಮ್ಮ ಮನೆಯಲ್ಲಿ ಆಚಾರ ಕಾಪಾಡ್ಕೊಳ್ರಿ, ಸಮಯಕ್ಕೆ ಸರಿಯಾಗಿ ಪ್ರಸಾದ ತಗೊಳ್ರಿ, 8 ತಾಸು ಕನಿಷ್ಠ ನಿದ್ದೆ ಮಾಡಿರಿ. ಇದು ನಮ್ಮ ಗುರುಗಳ ಒಂದು ಮೂಲ ಸಂದೇಶಗಳಿವು.
ಇದು ಸಂಗೀತ ಇಷ್ಟಲಿಂಗ ಪೂಜೆ.
ಹೌದು.
ಇದು ಇವತ್ತು ನಡೀತಾ ಇದೆಯಲ್ಲ ಕಾರ್ಯಕ್ರಮ?
ಹೌದು.
ಇದು ಎಷ್ಟು ವರ್ಷದಿಂದ ನಡ್ಕೊಂಡ್ ಬಂದಿದೆ?
ಇದು ಅವರು ಈಗ ಕೇದಾರ ಜಗದ್ಗುರುಗಳು ನಮ್ಮ ಇಡೀ ವೀರಶೈವ ಧರ್ಮ ಪರಂಪರೆ ಒಳಗೆ 16ನೇ ವರ್ಷದಲ್ಲಿ ಗುರುತ್ವ ಸ್ಥಾನವನ್ನು ಅಧಿಕಾರ ತಗೊಂಡಿರೋರು ಇವರೇ.
ಕೇದಾರ ಸ್ವಾಮಿ.
ಹೌದು, 16ನೇ ವರ್ಷದಿಂದನೇ ಈ ಪೂಜೆ ಸ್ಟಾರ್ಟ್ ಮಾಡ್ಯಾರ ಅವರು. ಈಗ 63 ವರ್ಷ ದಾಟಿದೆ ಅವ್ರದ್ದು ಸಂಗೀತ ಪೂಜೆ ಮಾಡೋಕ್ಕೆ ಶುರು ಮಾಡಿ. ಪ್ರತಿ ವರ್ಷ ರಾಜ್ಯ ಮತ್ತು ದೇಶಗಳ ಎಲ್ಲ ರಾಜ್ಯಗಳಲ್ಲೂ ಈ ಕಾರ್ಯಕ್ರಮ ನಡೀತಾ ಇರ್ತದೆ.
ಇದು ಶಿವನಹಳ್ಳಿ ಗ್ರಾಮದಲ್ಲಿ ಇರ್ತಕ್ಕಂಥ ಮಠ ಇದು.
ಶಿವನಹಳ್ಳಿ ಗ್ರಾಮದಲ್ಲೇ ಇದು ನೆಲೆಗೊಂಡಿರುವಂತಹದ್ದು. ದಕ್ಷಿಣ ಕೇದಾರ ವೈರಾಗ್ಯಧಾಮ ಅಂತ ಇದಕ್ಕೊಂದು ಹೆಸರು ಕೊಟ್ಟಿದ್ದಾರೆ. ಅದಕ್ಕೆ ಕಾರಣ ಭವಿಷ್ಯತ್ತಿನಲ್ಲಿ ಇದೊಂದು ಕೇದಾರ ಪೀಠದ ಒಂದು ಶಕ್ತಿ ಸಂಪನ್ನತೆಯನ್ನು ಭಕ್ತರಿಗೆ ಇದನ್ನು ನೀಡಬೇಕು ಅನ್ನುವಂಥ ಉದ್ದೇಶ ಇದೆ.
ಈಗ ಮಠ ಇಲ್ಲಿ ಇತ್ತೀಚೆಗೆ ಸ್ಥಾಪನೆ ಆಗಿದೆ ಅನ್ಸುತ್ತೆ. ಆದರೆ ಜನಸಂಖ್ಯೆ ನೋಡಿದ್ರೆ ಬಹಳಷ್ಟು ಬಹಳ ಹಳೆ ಮಠ ಏನೋ, ಬಹಳ ಹಳೆ ಜಾಗ ಇದು ಅನ್ಸುತ್ತೆ.
ಅದಕ್ಕೆ ಕಾರಣ ಇಷ್ಟೇ, ನಮ್ಮ ಗುರುಗಳು ಎಂದು ಪಟ್ಟಾಧಿಕಾರ ಆದರು ಅಂದರೆ ಕಣ್ವಕುಪ್ಪೆ ಶ್ರೀಗಳು ಪಟ್ಟಾಧಿಕಾರ ಆದಾಗ ಒಂದು ಸಂಕಲ್ಪ ಮಾಡ್ತಾರೆ, ಇವತ್ತಿನವರೆಗೂ ನಮಗೆ ಈ ಮಠಕ್ಕೆ ಯಾರು ಭಕ್ತರಿಲ್ಲ ಅನ್ನುವಂಥ ಸಂಕಲ್ಪ. ಮುಂದಕ್ಕೆ ಸಂಖ್ಯೆ ಕೊಟ್ಕೊಂತ ಹೋಗ್ತಾರೆ. ಎಂಥದ್ದು ಅಂತ ಯಾವುದಕ್ಕೆ ಸಂಖ್ಯೆ ಕೊಡ್ತಾರೆ ಅವರು ಅಂದರೆ, ಯಾರು ಕಟಿಬದ್ಧವಾದ ಆಚಾರವನ್ನು ಅವ್ರವ್ರ ಮನೆತನಗಳಲ್ಲಿ ಮಾಡ್ಕೊಂಡು ಹೋಗ್ತಾರೋ, ಅವರ ಭಕ್ತರಿರಲಿ ಯಾರೇ ಇರಲಿ, ಒಟ್ಟು ವೀರಶೈವ ಲಿಂಗಾಯತರು ಅಂದರೆ ಯಾರಾದರೂ ಆಗ್ಬೋದು. ಆಚಾರ ಕಾಪಾಡ್ಕೊಂಡವ್ರು ನಮ್ಮ ಮಠದ ಶಿಷ್ಯರು ಅಂತ 1 2 ಸಂಖ್ಯೆ ಕೊಟ್ಕೊಂತ ಬಂದಾರೆ. ಆ ಸಂಖ್ಯೆ ವೃದ್ಧಿಯಾಗಿ ಇವತ್ತು ಈ ಮಟ್ಟಕ್ಕೆ ಬಂದಿದೆ.
ಸ್ವಾಮಿ, ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಕರಿಬಸಯ್ಯ ಅಂತೇಳಿ.
ಕರಿಬಸವಯ್ಯ. ಯಾವ ಊರಿನವರು?
ದಾವಣಗೆರೆ ಸರ್ ನಾನು.
ದಾವಣಗೆರೆ.
Civil engineer. ಈ ಪ್ರಸಾದ್ ನಿಲಯ ಮತ್ತು ಗುರುಭವನ ಅಜ್ಜರ್ದು ಎರಡು ಕನ್ಸ್ಟ್ರಕ್ಷನ್ ನಾನೇ ಮಾಡಿಕೊಟ್ಟು ಸರ್ ಇಲ್ಲಿ. ಮಠದ ಸೇವಾಕರ್ತ.
ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ನೀವು ಮಠಕ್ಕೆ?
ಸರ್, ಇಲ್ಲಿ ಕೆಲಸ ಪ್ರಾರಂಭ ಆಗಿದ್ದು 2021ರಿಂದ ಸರ್. 2022 ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗಿದ್ದು. ಅದ್ರ ಹಿಂದೆನೂ ಸುಮಾರು ಒಂದು 10-12 ವರ್ಷದಿಂದ ಅಜ್ಜವ್ರ ಪರಿಚಯ ನಮಗೆ.
ಅಜ್ಜವರು, ಕಣ್ಕುಪ್ಪಿ ಸ್ವಾಮಿ ಅಜ್ಜವರು ನಿಮಗೆ ಪರಿಚಯ.
ಪರಿಚಯ, ಆಮೇಲೆ ಈ ಜಗದ್ಗುರುಗಳ ಪರಿಚಯ 10-12 ವರ್ಷಗಳಿಂದನೂ, ಅವಾಗಿಂದನೂ ಪರಿಚಯ, ಅವಾಗಿಂದನೂ ನಡ್ಕೊಂತ ಇದ್ವಿ ಸರ್.
ಮಠದ ಆವರಣದಲ್ಲಿ ರಕ್ತ ಕೇಂದ್ರ ಚಿಗಟೇರಿ ಜಿಲ್ಲಾ ಆಸ್ಪತ್ರೆಯವರು ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಿದ್ದರು.
ಚಂದ್ರಶೇಖರ ತವ ಶರಣೋ.
ಮಠದ ಆವರಣಕ್ಕೆ ಹೊಂದಿಕೊಂಡಂತಹ ಪಕ್ಕದ ತೋಟದಲ್ಲಿ ಮಹಾಪ್ರಸಾದವನ್ನು ಕೂಡ ಏರ್ಪಡಿಸಲಾಗಿತ್ತು. ಸಾವಿರಾರು ಸಂಖ್ಯೆಯಲ್ಲಿ ಅಸಂಖ್ಯಾತ ಭಕ್ತರು ಪ್ರಸಾದವನ್ನು ಸ್ವೀಕರಿಸಿ, ಪ್ರಸಾದದ ವ್ಯವಸ್ಥೆಗೆ ಅಸಂಖ್ಯಾತ ಭಕ್ತರು ಇದ್ದ ಕಾರಣ ಯಾರಿಗೂ ತೊಂದರೆ ಆಗದ ಹಾಗೆ ಪ್ರಸಾದದ ವ್ಯವಸ್ಥೆಯಲ್ಲಿ 5 ಕೌಂಟರ್ಗಳನ್ನು ಏರ್ಪಡಿಸಲಾಗಿತ್ತು. ಸರ್, ನೀವು ಮಠದ ಭಕ್ತರ ಇಲ್ಲಿಗೆ?
ಹೌದು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ನಾವು ಇಲ್ಲೊಂದು 4 ವರ್ಷದಿಂದ ಬರ್ತಾ ಇದ್ದೀವಿ.
4 ವರ್ಷದಿಂದ. ಇದು 4ನೇ ವರ್ಷ.
ಹೌದು, 4ನೇ ವರ್ಷ. ಇಲ್ಲಿ ಮಠ ಓಪನ್ ಆಗಿ 3ನೇ ವರ್ಷದ ಇದು ಕಾರ್ಯಕ್ರಮ.
ಇಲ್ಲಿ ಏನೇನು ಇಲ್ಲಿ ಪ್ರಸಾದ ವ್ಯವಸ್ಥೆ ಎಲ್ಲಿವರೆಗೂ, ಸಾಯಂಕಾಲದವರೆಗೂ ಇರುತ್ತಾ?
ಸಾಯಂಕಾಲ ತನಕ ಇರುತ್ತೆ.
ಬಂದಿರೋ ಭಕ್ತರಿಗೆಲ್ಲ
ಎಲ್ಲ ಭಕ್ತರು ಸಾಯಂಕಾಲ 5 ಗಂಟೆ ತನಕ ಇರುತ್ತೆ.
ಎಲ್ಲ ಮಠದಿಂದನೇ ಆಗುತ್ತಾ ಅಥವಾ ದಾನಿಗಳು ಕೊಡ್ತಾರಾ?
ದಾನಿಗಳೇ ಕೊಡ್ತಾರೆ, ದಾನಿಗಳಿಂದನೇ ಆಗೋದು ಮಾಡ್ತಾರೆ.
ಇದು ಕಣ್ಕುಪ್ಪೆ ಮಠ ಇದೆಯಲ್ಲ, ಅಲ್ಲಿದೆ ಇದು ಶಾಖಾ ಮಠ ಅಂತನಾ ಏನು?
ಹೌದು. ಇದು ಕೇದಾರಜ್ಜರು ಇಲ್ಲಿ ಬಂದಾಗ ಉಳ್ಕೊಳಕ್ಕೆ ಅಂತೇಳಿ ವೈರಾಗ್ಯಧಾಮ ಅಂತ ಮಾಡಿರೋದು.
ಕೇದಾರ ಸ್ವಾಮಿಗಳು.
ಹೌದು.
ಏನು ಸರ್, ರೊಟ್ಟಿ ಚೀಲನಾ?
ರೊಟ್ಟಿ ಚೀಲ.
ಎಷ್ಟು ಬಂದಿದೆ ರೊಟ್ಟಿ? ಎಷ್ಟು ಖಾಲಿ ಆಗುತ್ತೆ?
ಒಂದು 2000 ರೊಟ್ಟಿ ಖಾಲಿ ಆಗ್ತದೆ.
2000.
ಹಾಂ.
ಸಾಯಂಕಾಲದವರೆಗೂ ವ್ಯವಸ್ಥೆ ಇರುತ್ತಾ?
ರಾತ್ರಿವರೆಗೂ ಇರ್ತೈತೆ.
ರಾತ್ರಿವರೆಗೂ. ಇದು ಎಲ್ಲ ರೊಟ್ಟಿ ಎಲ್ಲಿಂದ ತರಿಸಿರೋದು?
ಎಲ್ಲ ಅವ್ರವ್ರ ಭಕ್ತಿಯಿಂದ ಮಾಡ್ಕೊಂಬಂದಿರೋದು.
ಭಕ್ತಿಯಿಂದ ಮನೇಲೇ ಮಾಡ್ಕೊಂಬಂದಿರೋದು.
ಮನೆಯಲ್ಲೇ ಮಾಡ್ಕೊಂಬಂದಿರೋದು.
ಎಲ್ಲ ಭಕ್ತಾದಿಗಳು ಕೊಟ್ಟಿರೋದು ರೊಟ್ಟಿ.
ಭಕ್ತಾದಿಗಳು ಕೊಟ್ಟಿರೋದು.
ಬೇರೆ ಏನೂ ಆಗಲ್ಲ. ನೀವು ಬೇಗ ಹೋದ್ರೆ ನಿಮಗೇನಲ್ಲಿ ಏನು ಸಿಗೋದಿಲ್ಲ. ನಿಧಾನವಾಗಿ ಬಂದ್ರೆ ಗುರುದರ್ಶನ ಆಶೀರ್ವಾದ ಆಗ್ತದೆ. ದಯಮಾಡಿ ಇನ್ನೊಬ್ರು ಕೈ ಕಾಲು ತೊಳೆದು ಅವರನ್ನ ನೂಕಿ ಅವರನ್ನ ಕೆಳಗಡೆ ಬೀಳಿಸಿ ನೀವು ನಮಸ್ಕಾರ ಮಾಡಿದ್ರೆ ನಮಸ್ಕಾರ ಮಾಡಿದ ಫಲ ಸಿಗುತ್ತಾ? ನೀವೇ ಯೋಚನೆ ಮಾಡಿ.